ಸ್ನೇಹಿತರೆ, ಭಾರತ ಅರ್ಜೆಂಟ್ ಆಗಿ ಅಲರ್ಟ್ ಆಗಬೇಕು. ಮುನೀರಾ ಮುನೀರಾ ಅಂತ ಹೇಳಿ ಆತನನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ತಾ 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 ಆತ ಭಾರತದ ಸುತ್ತ ಅದೃಶ್ಯ ಕುಣಿಕೆಯನ್ನ ಬಿಗಿ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾನೆ. ಇಷ್ಟು ದಿನ ಈ ಪರ್ಟಿಕ್ಯುಲರ್ ಶತ್ರು ನಮಗೆ ಕೇವಲ ಪಶ್ಚಿಮದಲ್ಲಿ ಮಾತ್ರ ಇದ್ದ, ಆದರೆ ಈಗ ಆಟ ಬದಲಾಗ್ತಾ ಇದೆ. ಪಾಕಿಸ್ತಾನ ಈಗ ಒಂಟಿ ಅಲ್ಲ. ಒಂದು ಕೈಯಲ್ಲಿ ಸೌದಿ ಮತ್ತು ಲಿಬಿಯಾದ ದುಡ್ಡು, ಮತ್ತೊಂದು ಕೈಯಲ್ಲಿ Turkey ಯ ಭಯಂಕರ ಡ್ರೋನ್ ಟೆಕ್ನಾಲಜಿ, ಬೆನ್ನ ಹಿಂದೆ ಚೀನಾದ ಮಾಸ್ಟರ್ ಬ್ರೈನ್ ಮತ್ತು ಅತಿ ಮುಖ್ಯವಾಗಿ ಭಾರತದ ಮಗ್ಗುಲಲ್ಲಿ ಬಾಂಗ್ಲಾದ ಹೊಸ ಸ್ನೇಹ. ಇದನ್ನ ಜಾಗತಿಕ ಜಿಯೋಪೊಲಿಟಿಕಲ್ ತಜ್ಞರು the ಮುನೀರ್ ಅಲಯನ್ಸ್ ಅಥವಾ MuslimNATO ಅಂತ ಕರೀತಾ ಇದ್ದಾರೆ. ಬರೋಬ್ಬರಿ 5 ರಾಷ್ಟ್ರಗಳು, ಒಂದೇ ಅಜೆಂಡಾ. ಒಂದು ಕಡೆ $25 ಬಿಲಿಯನ್ ಸೀಕ್ರೆಟ್ ಡೀಲ್ ಆದರೆ ಇನ್ನೊಂದು ಕಡೆ ಅಣ್ವಸ್ತ್ರ ರಕ್ಷಣೆಯ ಮಾತುಕತೆ. ಇದು ಕೇವಲ ಮೈತ್ರಿಗ ಅಥವಾ 2026ರ ಹೊತ್ತಿಗೆ ಭಾರತವನ್ನ ಸರ್ವ ದಿಕ್ಕುಗಳಿಂದಲೂ ಲಾಕ್ ಮಾಡಿ ಸೈಕಲಾಜಿಕಲ್ ಪ್ರೆಷರ್ ಕ್ರಿಯೇಟ್ ಮಾಡೋಕೆ, ತನ್ನ ದೇಶದ ಒಳಗಡೆ ಏನೂ ಗತಿ ಇಲ್ಲ ಅಂದ್ರೂ ಕೂಡ, ಜಸ್ಟ್ ಅಣ್ವಸ್ತ್ರ ಬಿಟ್ಟು ಬೇರೇನೂ ಗತಿ ಇಲ್ಲ ಅಂದ್ರೂ ಕೂಡ ಅಪ್ಪರ್ ಹ್ಯಾಂಡನ್ನು ಸಾಧಿಸೋಕೆ ಮುನೀರ್ ಹೆಣಿತಾ ಇರೋ ಚಕ್ರವ್ಯೂಹನ. ಎಲ್ಲ ಕಡೆ ಮುನೀರ್ ಈತನೇ ಓಡಾಡ್ತಿದ್ದಾನೆ, ಈತನೇ ಡೀಲ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್ ಎಲ್ಲ ಸೈಡ್ ಲೈನ್. ಮುನೀರ್ ಖುದ್ದು ಯೂನಿಫಾರ್ಮ್ ಹಾಕೊಂಡು ದೇಶದ ಮುಂಚೂಣಿ ಮುಖವಾಗಿ ಎಲ್ಲ ಕಡೆ ಓಡಾಡ್ಕೊಂಡು ಅಗ್ರಿಮೆಂಟ್ಗಳನ್ನ ಮಾಡ್ಕೊಂಡ್ ಬರ್ತಾ ಇರೋದು. ಈ ಬ್ಲೂ ಪ್ರಿಂಟ್ ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಅಚ್ಚರಿಯಾಗುತ್ತೆ. ಸೊ ಈ ವರದಿಯಲ್ಲಿ ಈ ಮೇಟೋ, ನ್ಯಾಟೋ ತರನೇ ಮೇಟೋ ಅಂದ್ರೆ ಮುನೀರ್ ಅರಬ್ ಟ್ರೀಟಿ ಆರ್ಗನೈಸೇಷನ್ ಅಥವಾ ಮುಸ್ಲಿಂ ನ್ಯಾಟೋದ ಸ್ಫೋಟಕ ಸತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡೋ ಪ್ರಯತ್ನ ಮಾಡೋಣ. ಮುನೀರನ ಹೊಸ ಕೂಟ ಮೇಟೋ. ಸ್ನೇಹಿತರೆ, ಯುದ್ಧ ಗೆಲ್ಲೋಕೆ ದೊಡ್ಡ ಸೇನೆ ಬೇಕಿಲ್ಲ, ಕಪಟತಂತ್ರವಾದರೂ ಸರಿ ಸ್ಟ್ರಾಟಜಿ ಇದ್ರೆ ಸಾಕು. ಪಾಕಿಸ್ತಾನ ಕೂಡ ಅದನ್ನೇ ಮಾಡೋಕೆ ಟ್ರೈ ಮಾಡ್ತಿದೆ. ಮುನೀರಂಗೆ ಒಂದು ಸತ್ಯ ಚೆನ್ನಾಗುತ್ತು, ಅದೇನೆಂದರೆ ಭಾರತದ ಎಕಾನಮಿ ಮತ್ತು ಮಿಲಿಟರಿ ಮೈಟ್ ಮುಂದೆ, ಪವರ್ ಮುಂದೆ ಪಾಕಿಸ್ತಾನ ಡೈರೆಕ್ಟಾಗಿ ನಿಲ್ಲೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ, ಎದುರಿಸೋಕೆ ಚಾನ್ಸೇ ಇಲ್ಲ ಅಂತ. ಎಷ್ಟೇ ಆದರೂ ಸೋತು ಫೀಲ್ಡ್ ಮಾರ್ಷಲ್ ಆದ ವ್ಯಕ್ತಿ ಅಲ್ವಾ. ಸೊ ಭಾರತದ ರಿಯಲ್ ಕೆಪಾಸಿಟಿ ಏನು ಅಂತ ಚೆನ್ನಾಗಿ ಅರ್ಥ ಆಗಿದೆ. ಹಾಗಿದ್ರೆ ದಾರಿ ಏನು? ಅದೇ ಏಸಿಮೆಟ್ರಿಕ್ ವಾರ್ಫೇರ್ ಅಥವಾ ಕೂಟ ಯುದ್ಧ. ಮುನೀರ್ ಈಗ ಪಾಕಿಸ್ತಾನವನ್ನ ಒಂದು ರಾಷ್ಟ್ರದಂತೆ ನೋಡ್ತಾ ಇಲ್ಲ, ಬದಲಾಗಿ ಒಂದು ಪ್ರೈವೇಟ್ ಸೆಕ್ಯೂರಿಟಿ ಕಂಪನಿ ಥರ ನಡೆಸ್ತಾ ಇದ್ದಾನೆ. ಪಾಕಿಸ್ತಾನವನ್ನ ಭಿಕ್ಷುಕ ರಾಷ್ಟ್ರದಿಂದ ಭದ್ರತಾ ದ್ವಾರಪಾಲಕ, security provider, security guard agency ಥರ ನೋಡ್ತಾ ಇದ್ದಾನೆ ಮುನೀರ. ಅದಕ್ಕಾಗಿ Munir SIFC, special investment facilitation council ಮೂಲಕ ಇಡೀ ದೇಶದ ಆರ್ಥಿಕತೆಯನ್ನೇ ಸೇನೆಯ ಕಂಟ್ರೋಲ್ಗೆ ತಗೊಂಡಿದ್ದಾನೆ. ಈತನ ಲಾಜಿಕ್ ತುಂಬಾ ಸಿಂಪಲ್, ಗಮನ ಕೊಟ್ಟು ಕೇಳಿ. ಮುಸ್ಲಿಂ ಜಗತ್ತಲ್ಲಿ ಎರಡು ತರದ ರಾಷ್ಟ್ರಗಳಿವೆ. ಒಂದು ಹೆವಿ ಶ್ರೀಮಂತರು, SaudiArabia, ಕತರ್, UAE, ಇವರ ಹತ್ರ ಬೆಟ್ಟದಷ್ಟು ದುಡ್ಡಿದೆ. ಆದ್ರೆ ಯುದ್ಧ ಮಾಡೋಕೆ ಸ್ಟ್ರಾಂಗ್ ಆರ್ಮಿ ಇಲ್ಲ. ಇರಾನ್ ಅಥವಾ ಇಸ್ರೇಲ್ ಕಂಡ್ರೆ ಭಯ.
ಎರಡನೇವರು ಬಾಹುಬಲಿಗಳು, Pakistan ಮತ್ತು Turkey. ಇವರ ಹತ್ರ ಜಗತ್ತಿನ ಪ್ರಭಾವಿ ಸೇನೆಗಳಿವೆ, ಅಣ್ವಸ್ತ್ರ ಇದೆ ಪಾಕ್ ಬಳಿ. Turkey ಹತ್ರ ಮಾಡರ್ನ್ ಡಿಫೆನ್ಸ್ ಟೆಕ್ನಾಲಜಿ ಎಕ್ವಿಪ್ಮೆಂಟ್ಸ್ ಇದೆ. ಆದ್ರೆ Pakistan ದ ಬಳಿ ಜೇಬಲ್ ಕಾಸಿಲ್ಲ, Turkey ಬಳಿ ಅಣ್ವಸ್ತ್ರ ಇಲ್ಲ. ಮುನೀರ್ ಈಗ ಮಾಡ್ತಿರೋದಿಷ್ಟೇ, ಈ ಎರಡೂ ಗುಂಪುಗಳನ್ನ ಸೇರಿಸಿ ಒಂದು ಪವರ್ ಬ್ಲಾಕ್ ರೆಡಿ ಮಾಡ್ತಾ ಇದ್ದಾನೆ. ದುಡ್ಡು ಕೊಡಿ, ರಕ್ಷಣೆ ತಗೊಳ್ಳಿ. ಇದನ್ನ Geopolitics ಭಾಷೆಯಲ್ಲಿ ಮಿಲಿಟರಿ ಡಿಪ್ಲೊಮಸಿ ಅಂತಾರೆ. ಆದ್ರೆ ಇದರ ಅಲ್ಟಿಮೇಟ್ ಟಾರ್ಗೆಟ್ ಯಾರು ಗೊತ್ತಾ? ನಿಸ್ಸಂದೇಹವಾಗಿ ಅದು ಭಾರತ. ಈಗ ಈ ಒಕ್ಕೂಟದ ಮೊದಲ ಪಿಲ್ಲರ್ ಊರಿರೋದೆಲ್ಲಿ ಗೊತ್ತಾ? ಅರೇಬಿಯಾದ ಮರುಭೂಮಿಯಲ್ಲಿ. ಸೌದಿ ಬೊಕ್ಕಸಕ್ಕೆ ಪಾಕ್ ಕಾವಲು. ಸೆಪ್ಟೆಂಬರ್ 17, 2025 ಇದು ಪಾಕ್ ಪಾಲಿಗೆ ಮಹತ್ವದ ದಿನ. ರಿಯಾದ್ನಲ್ಲಿ ನಡೆದಂತಹ ಆ ಒಂದು ಮೀಟಿಂಗ್ನಲ್ಲಿ ಮಿಡಲ್ ಈಸ್ಟ್ನ ಇತಿಹಾಸವನ್ನೇ ಬದಲಿಸೋ ಒಂದು ಘಟನೆ ಆಯಿತು. ಅವತ್ತು ಸೈನ್ ಆಗಿದ್ದು strategic mutual defence agreement Pak ಮತ್ತು ಸೌದಿ ನಡುವೆ. ಮೇಲ್ನೋಟಕ್ಕೆ ಇದನ್ನ ಬರೀ ಬಿಸ್ನೆಸ್ ಅಂತ ಅನ್ಕೋತೀವಿ. SaudiArabia Pakistan ದ ರೆಕೋಡಿಕ್ ಮೈನಿಂಗ್ ಪ್ರಾಜೆಕ್ಟ್ನಲ್ಲಿ 25 ಬಿಲಿಯನ್ ಹಾಕಿದೆ ನಿಜ. ಆದರೆ ದುಡ್ಡಿನ ಬದಲಿಗೆ Pakistan ಏನು ಕೊಡ್ತಿದೆ ಗೊತ್ತಾ? ನ್ಯೂಕ್ಲಿಯರ್ ಅಂಬ್ರೆಲಾ, ಅಣ್ವಸ್ತ್ರದ ರಕ್ಷಣೆ. ಅರ್ಥ ಮಾಡ್ಕೊಳ್ಳಿ, ಸೌದಿ ಅರೇಬಿಯಾಗೆ ಅಮೆರಿಕದ ಮೇಲಿನ ನಂಬಿಕೆ ದಿನೇ ದಿನೇ ಡೌನ್ ಆಗ್ತಿದೆ. ನಾಳೆ ಇರಾನ್ ಅಟ್ಯಾಕ್ ಮಾಡಿದ್ರೆ ಟ್ರಂಪ್ ಬರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಆ ಕಡೆ ಇಸ್ರೇಲ್ ಅನ್ನ ನೇರವಾಗಿ ಸೌದಿ ಎದುರು ಹಾಕೊಂಡಿಲ್ಲ ಅಂದ್ರೂ ಕೂಡ ಹೇಳಕ್ಕಾಗಲ್ಲ. ಕತರ್ಗೆ ಹೊಡಿತು ಇಸ್ರೇಲ್, ಅಲ್ಲಿ ಆಶ್ರಯ ಕೊಟ್ಟಿದ್ದೀರಿ ಅಂತ ಹೇಳಿ ಅಲ್ವಾ? ಕತರ್ ರಾಜಧಾನಿ ದೋಹಾಗೆ ಹೊಡಿತು ಇಸ್ರೇಲ್. ಹಾಗಿರ್ಬೇಕಾದ್ರೆ ಸೌದಿಯನ್ನ ಮುಂದೊಂದು ದಿವಸ ಮುಟ್ಟಲ್ಲ ಅಂತ ಏನ್ ಗ್ಯಾರಂಟಿ? ಹೀಗಾಗಿ ಸೌದಿಗೆ ಬೇಕಿರೋದು Pakistan ದ ಸೇನೆ ಮತ್ತು ಸ್ಫೋಟಕಗಳು. ವರದಿ ಪ್ರಕಾರ Pakistan ದ ಒಂದು ಬ್ರಿಗೇಡ್ ಸೇನೆ ಆಲ್ರೆಡಿ ಸೌದಿ ರಾಜಮನೆತನದ ರಕ್ಷಣೆಗಾಗಿ ಅಲ್ಲಿ ಪರ್ಮನೆಂಟ್ ಆಗಿ ಠಿಕಾಣಿ ಹೂಡಿದೆ. ಮುನೀರನ ಸೇನೆ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಅಂತ ರವಾನೆಯಾಗಿದೆ ಸೌದಿ ಅರೇಬಿಯಾಗೆ ರಾಜಮನೆತನದ್ದು. ಈಗಂತೂ ಇಡೀ ದೇಶಕ್ಕೆ ಡಿಫೆನ್ಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ SaudiArabia ಮತ್ತು Pakistan ದವರು. ಅದರಲ್ಲಿ ಒಬ್ಬರು ರಕ್ಷಣೆಗೆ ಇನ್ನೊಬ್ರು ಬರಬೇಕು ಅನ್ನೋ ರೂಲ್ಸ್ ಇದೆ. ಇದು ನ್ಯಾಟೋದ ಆರ್ಟಿಕಲ್ 5 ಇದ್ದ ಹಾಗೆ. ಸೌದಿ ಮೇಲೆ ದಾಳಿ ಆದ್ರೆ Pakistan ತನ್ನ ಮೇಲೆ ಆಗಿದೆ ದಾಳಿ ಅಂತ ಪರಿಗಣಿಸಿ ಪ್ರತಿದಾಳಿ ಮಾಡಬೇಕು. ಯೋಚನೆ ಮಾಡಿ, Pakistan ದ ಕೈಗೆ ಸೌದಿಯ ಅನ್ಲಿಮಿಟೆಡ್ ಫಂಡಿಂಗ್ ಸಿಕ್ಕರೆ ಅವರು ಭಾರತದ ಗಡಿಯಲ್ಲಿ ಇನ್ಯಾವ ಮಟ್ಟದ ಉಪಟಳವನ್ನ ಶುರು ಮಾಡಬಹುದು ಅಂತ. ಅವರ F-16 ಜೆಟ್ಗಳಿಗೆ ಇಂಧನ ಫ್ರೀ, ಪೈಲಟ್ಗಳಿಗೆ ಸೌದಿಯಿಂದ ಸಂಬಳ ಫ್ರೀ. ಇದು ಭಾರತಕ್ಕೆ ದೊಡ್ಡ ತಲೆನೋವು. Turkey technology, Pak ideology. Munir ಅಲಯನ್ಸ್ಗೆ ದುಡ್ಡು ಸೌದಿಯಿಂದ ಬಂತು ಸರಿ, ಆದ್ರೆ ಮಾಡರ್ನ್ ಯುದ್ಧ ಮಾಡೋಕೆ ಅಡ್ವಾನ್ಸ್ಡ್ ವೆಪನ್ಸ್ ಬೇಕಲ್ಲ. Pakistan ದಲ್ಲಿ ಸ್ವಂತ ಟೆಕ್ನಾಲಜಿ ಜಾಸ್ತಿ ಇಲ್ಲ, ಬಿಟಾಕಿ ಅದನ್ನ ರಾಕೆಟ್ ಮಾಡ್ಕೊಳ್ಳೋಕ್ಕೂ ಅವ್ರ ಕೈಯಲ್ಲಿ ಸರಿಯಾಗಿ ಆಗಿಲ್ಲ. ಸೊ ಟೆಕ್ನಾಲಜಿ ಕತೆ ಏನು? ಅದಕ್ಕೆ ಮುನೀರ್ ಆಯ್ಕೆ ಮಾಡ್ಕೊಂಡಿರೋದು ಟರ್ಕಿಯನ್ನ. ಅಥವಾ ಅವರೇ ಈಗ ಹೊಸದಾಗಿ ಹೇಳ್ಕೊಂಡಿದ್ದಾರೆ, Turkey ಅಂತ ಕರಿಬೇಡಿ ನಮ್ಮನ್ನ, ತುರ್ಕಿಯೇ ಅಂತ ಕರೀರಿ ಅಂತ. ಸೊ ಈ ರಾಷ್ಟ್ರದೊಂದಿಗೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. Turkey ಯ ಅಧ್ಯಕ್ಷ ಅರ್ಡಾನ್ ಅವರಿಗೆ ತಾವು ಮುಸ್ಲಿಂ ಜಗತ್ತಿನ ಖಲೀಫಾ ಆಗಬೇಕು ಅನ್ನೋ ಆಸೆ ಇದೆ. ಅದೇ ಕಾರಣಕ್ಕೆ ಅವರ ಹೆಸರು ಕೂಡ Turkey. ಏನದು Turkey? ಕೋಳಿ ಹೆಸರು, ತುರ್ಕಿ ಅಂತ ಕರೀರಿ ಅಂತ ರಿನೇಮ್ ಮಾಡ್ಕೊಂಡಿದ್ದಾರೆ, ಓಲ್ಡ್ ಟ್ರೆಡಿಷನ್ ಅಂತ ಹೇಳಿ.
ಅವ್ರ ಹತ್ರ ಅಣ್ವಸ್ತ್ರ ಇಲ್ಲ, Pakistan ದ ಹತ್ರ ಅಣ್ವಸ್ತ್ರ ಇದೆ. ಸೊ ಇಲ್ಲೂ ಕೂಡ ಬಾರ್ಟರ್ ಸಿಸ್ಟಮ್ ನಡೀತಾ ಇದೆ. ನ್ಯಾಟೋದ ಅಣ್ವಸ್ತ್ರ ಟರ್ಕಿಲಿದೆ, ಅಮೆರಿಕದ್ದು ತಂದಿಟ್ಟಿದ್ದಾರೆ. ನಂಬಿಕೆ ಅಷ್ಟಿಲ್ಲ Turkey ಗೆ ಅವ್ರ ಮೇಲೂ ಕೂಡ. ನಮ್ಮ ಐರನ್ ಬ್ರದರ್ Pakistan ದೊಂದಿಗೆ ಅಗ್ರಿಮೆಂಟ್ ಆದ್ರೆ ಚೆನ್ನಾಗಿರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ Turkey ಅವರಿದ್ದಾರೆ. ಈಗ Turkey ಮತ್ತು Pakistan ಜಂಟಿಯಾಗಿ ಖಾನ್ ಅನ್ನೋ 5ನೇ ತಲೆಮಾರಿನ ಯುದ್ಧ ವಿಮಾನ ಡೆವಲಪ್ ಮಾಡ್ತಾ ಇದ್ದಾರೆ. ಇದು ಅಮೆರಿಕದ F-35ಗೆ ಸೆಡ್ಡು ಹೊಡೆಯೋ ಕೆಪಾಸಿಟಿ ಇರೋ ವಿಮಾನ. ಈಗ ಆಲ್ರೆಡಿ Pakistan ದ ಕಮ್ರಾ ಏರ್ ಬೇಸ್ ಈ ವಿಮಾನದ ಬಿಡಿ ಭಾಗಗಳ ಹಬ್ಬಾಗಿ ಬದಲಾಗ್ತಿದೆ. ಅಷ್ಟೇ ಅಲ್ಲ, Pakistan ದ ಏರೋನಾಟಿಕಲ್ ಕಾಂಪ್ಲೆಕ್ಸ್ನಲ್ಲಿ ಈಗ Turkey ಯ ಡ್ರೋನ್ಗಳಾದ ಬಾರಕ್ತರ್ TB2 ಮತ್ತು ಅಕಿನ್ಸಿ ಅಸೆಂಬಲ್ ಆಗ್ತಿವೆ. ಅದೇ ಡ್ರೋನ್ಗಳು ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ಯುದ್ಧದಲ್ಲಿ ಗೇಮ್ ಚೇಂಜರ್ ಆಗಿ ಕೆಲಸ ಮಾಡಿದ್ವು ಅನ್ನೋದನ್ನು ನೀವು ಮರೆಯೋ ಹಾಗಿಲ್ಲ. ಹಾಗೆ ಸಮುದ್ರದಲ್ಲೂ ಇಬ್ಬರು ಒಟ್ಟಾಗಿದ್ದಾರೆ. Turkey ನಿರ್ಮಿಸಿಕೊಟ್ಟಿರೋ ಬಾಬರ್ ಕ್ಲಾಸ್ ಯುದ್ಧ ನೌಕೆಗಳು ಅರೇಬಿಯನ್ ಸಮುದ್ರದಲ್ಲಿ ಓಡಾಡ್ತಿವೆ. ಇವು ಕೇವಲ ಹಡಗುಗಳಲ್ಲ, ಇವುಗಳಲ್ಲಿ ಅತ್ಯಾಧುನಿಕ ರೆಡಾರ್ ಮತ್ತು ಮಿಸೈಲ್ ಸಿಸ್ಟಮ್ಗಳಿವೆ. ಅಂದರೆ ಇಷ್ಟು ದಿನ Pakistan ದ ನೌಕಾಪಡೆ ವೀಕ್ ಇತ್ತು, ಆದರೆ ಈಗ Turkey ಯ ಬೆಂಬಲದಿಂದ ಅವರು ಸಮುದ್ರದಲ್ಲೂ ಕೂಡ ಭಾರತಕ್ಕೆ ಚಾಲೆಂಜ್ ಮಾಡೋ ಹಂತಕ್ಕೆ ಬರ್ತಾ ಇದ್ದಾರೆ. ಸೊ ಆಕಾಶ ಮತ್ತು ಸಮುದ್ರದಲ್ಲಿ Turkey ಮತ್ತು Pakistan ಈಗ ಒಂದೇ ಜೀವ ಎರಡು ದೇಹ ಇದ್ದ ಹಾಗೆ. ಆಪರೇಷನ್ ಎನ್ಸರ್ಕಲ್ಮೆಂಟ್ ಏನೋ ಪಶ್ಚಿಮದ ಗಡಿಯ ಅಪಾಯ ನಮಗೆ ಅಭ್ಯಾಸ ಆಗೋಗಿದೆ. ಆದರೆ ಮುನೀರ್ ಅಲಯನ್ಸ್ನ ನಿಜವಾದ ಡೇಂಜರ್ ಇರೋದು ಪೂರ್ವದಲ್ಲಿ. ನಮ್ಮ ನಿದ್ದೆ ಕೆಡಿಸಬೇಕಾಗಿರೋದು ಪೂರ್ವದ ಬೆಳವಣಿಗೆಗಳು. ನಾವು ಹೇಳ್ತಿರೋದು Bangladesh ಬಗ್ಗೆ. 2025ರ ಈ ಬೆಳವಣಿಗೆಯನ್ನು ಗಮನಿಸಿ. Pakistan ಮತ್ತು ಬಾಂಗ್ಲಾ ನಡುವೆ ಹೊಸ ರಕ್ಷಣಾ ಒಪ್ಪಂದಗಳಾಗಿವೆ ಅನ್ನೋ ರಿಪೋರ್ಟ್ಸ್ ಇವೆ. ಅಣ್ವಸ್ತ್ರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಚರ್ಚೆಗಳಾಗಿವೆ ಅನ್ನೋ ಮಾಹಿತಿನೂ ಬರ್ತಾ ಇದೆ. ಪಾಕ್ ನೌಕಾಪಡೆ ಮುಖ್ಯಸ್ಥರು, ಕುಖ್ಯಾತ ISI chief ಎಲ್ಲ ಬಾಂಗ್ಲಾಗೆ ಸಾಲು ಸಾಲು ಭೇಟಿ ಕೊಡ್ತಿದ್ದಾರೆ. ಈ ಸಹಕಾರಕ್ಕೆ ಸಾಕ್ಷಿಯಾಗಿ ಸ್ವತಂತ್ರ Bangladesh ದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಕರಾಚಿಯಿಂದ ನೇರ ಸರಕು ಹಡಗು ಡೈರೆಕ್ಟ್ ಶಿಪ್ಪಿಂಗ್ ಲೈನ್ ಚಿತ್ತಗಾಂಗ್ ಬಂದರಿಗೆ ಬಂದಿಳಿದಿದೆ. ಇದರ ಅರ್ಥ ಏನ್ ಗೊತ್ತಾ? ಇಷ್ಟು ದಿನ ಭಾರತದ ಮೂಲಕ ಅಥವಾ ಸಿಂಗಪೂರ್ ಮೂಲಕ ಸುತ್ತಕೊಂಡು ಹೋಗ್ತಾ ಇದ್ದ Pakistan ಈಗ ನೇರವಾಗಿ ಬಾಂಗ್ಲಾದೊಂದಿಗೆ ಕನೆಕ್ಟ್ ಆಗಿದೆ. ಇದೇ ಹಡಗು ಮಾರ್ಗದಲ್ಲಿ ನಾಳೆ ಶಸ್ತ್ರಾಸ್ತ್ರ ಬಂದ್ರೆ, ನಶಾ ವಸ್ತು ಬಂದ್ರೆ, ಅಥವಾ ISI ಏಜೆಂಟ್ಗಳು ಬಂದ್ರೆ 4000 ಕಿಲೋಮೀಟರ್ಗೂ ಉದ್ದದ ಭಾರತ ಬಾಂಗ್ಲಾ ಗಡಿಯಲ್ಲಿ ಏನೇನಾಗಬಹುದು, ಎಷ್ಟು ಒಳನುಸುಳುವಿಕೆ ಆಗ್ಬೋದು, ಎಷ್ಟು ಉಗ್ರರ ಸಪ್ಲೈ ಆಗ್ಬೋದು, ಎಷ್ಟು ಡ್ರೋನ್ಗಳ ಸಪ್ಲೈ ಆಗ್ಬೋದು, ಆ ಡ್ರೋನ್ಗಳಲ್ಲಿ ಏನೆಲ್ಲ ಭಾರತಕ್ಕೆ ತಲುಪಬಹುದು ಕಾಣದ ಕೈಗಳಿಗೆ, ಯೋಚನೆ ಮಾಡಿ. ಈಗ ಆಲ್ರೆಡಿ Pakistan ದ high commissioner Bangla army chief ಜೊತೆ ಸೀಕ್ರೆಟ್ ಮೀಟಿಂಗ್ ಮಾಡ್ತಾ ಇದ್ದಾರೆ. Pakistan ದ JF-17 thunder ವಿಮಾನಗಳನ್ನ ಬಾಂಗ್ಲಾ ಖರೀದಿಸೋ ಪ್ಲಾನ್ ಕೂಡ ನಡೀತಾ ಇದೆ. ಇಮ್ಯಾಜಿನ್, ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದಾಗ ನಮಗೆ ಅತಿ ವೀಕ್ ಪಾಯಿಂಟ್ ಇರೋದು ಚಿಕನ್ಸ್ ನೆಕ್ ಅಥವಾ ಸಿಲಿಗುರಿ ಕಾರಿಡಾರ್. ಈ 22 ಕಿಲೋಮೀಟರ್ಸ್ ಅಗಲದ ಜಾಗವನ್ನ ಬಾಂಗ್ಲಾ ಕಡೆಯಿಂದನೂ ಟಾರ್ಗೆಟ್ ಮಾಡಿದ್ರೆ ಇಡೀ ಈಶಾನ್ಯ ಭಾರತದ ಕಡೆಗೆ ಭಾರತ ಹೆಚ್ಚಿನ ಎನರ್ಜಿಯನ್ನ ವ್ಯಯಿಸಬೇಕಾಗಿ ಬರುತ್ತೆ. ಆಗ ಈ ಮುನೀರನ ದುಷ್ಟ ಸ್ಟ್ರಾಟಜಿಕ್ ಎನ್ಸರ್ಕಲ್ಮೆಂಟ್ನ ಪ್ಲಾನ್ ಈಡೇರಿದಂಗಾಗುತ್ತೆ. ಡ್ರ್ಯಾಗನ್ ಹೆಣದ ಬಲೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಒಂದು ಹೆಸರು ಮಿಸ್ಸಿಂಗ್ ಅನ್ಸುತ್ತಲ್ವ ನಿಮಗೆ? ಅದೇ ಚೈನಾ. ಈ MuslimNATO ಹಿಂದೆ ಅಥವಾ ಮುನೀರ್ ನ್ಯಾಟೋ ಹಿಂದೆ ಕಾಣದ ಕೈ ಚೀನಾ ಅನ್ನೋದ್ರಲ್ಲಿ ಜಾಸ್ತಿ ಡೌಟ್ ಬೇಡ. Pakistan, ಬಾಂಗ್ಲಾ, ಸೌದಿ ಯಾರೇ ಸ್ಟ್ರಾಂಗ್ ಆದರೂ ಅಲ್ಟಿಮೇಟ್ ಲಾಭ ಚೀನಾಗೆ.
ಚೀನಾಗೆ ಮಿಡಲ್ ಈಸ್ಟ್ನ ಪೆಟ್ರೋಲ್ ಮತ್ತು ಮಾರ್ಕೆಟ್ ಬೇಕು, ಆದರೆ ಅಮೆರಿಕ ಇರೋವರೆಗೂ ಕಷ್ಟ. ಅದಕ್ಕೆ ಚೀನಾ Pakistan ವನ್ನು ತನ್ನ ಪ್ರಾಕ್ಸಿಯಾಗಿ ಬಳಸ್ತಾ ಇದೆ, ಅಮೆರಿಕದ ಅವಲಂಬನೆಯನ್ನು ಕಮ್ಮಿ ಮಾಡಿಸ್ತಾ ಇದೆ ಈ ರಾಷ್ಟ್ರಗಳಿಗೆ. ಪಾಕ್ ಮೂಲಕ ಸೌದಿ ಮತ್ತು Turkey ಯೊಂದಿಗೆ ಸೇರಿ ಒಂದು ಬಣವನ್ನು ಕಟ್ಟಿದ್ರೆ ಅಮೆರಿಕವನ್ನ ಡೈಲ್ಯೂಟ್ ಮಾಡ್ಬೋದು ಈ ಭಾಗದಲ್ಲಿ ಅನ್ನೋದು ಚೈನಾ ಲೆಕ್ಕಾಚಾರ. ಇತ್ತೀಚೆಗೆ ಗ್ವಾದಾರ್ ಪೋರ್ಟ್ನಲ್ಲಿ ಚೀನಾದ ನೌಕಾಪಡೆ ಚಟುವಟಿಕೆಯನ್ನು ಜಾಸ್ತಿ ಮಾಡಿದೆ. ಈಗ ಬಾಂಗ್ಲಾದ ಚಿತ್ತಗಾಂಗ್ ಮತ್ತು ಕಾಕ್ಸ್ ಬಜಾರ್ ಬಂದರುಗಳ ಮೇಲೂ ಚೀನಾ ಕಣ್ಣಿಟ್ಟಿದೆ. ಆದರೆ ಹಿಂದೂ ಮಹಾಸಾಗರದಲ್ಲಿ ಭಾರತವನ್ನು ಸುತ್ತುವರಿಯುವ ಸ್ಟ್ರಿಂಗ್ ಆಫ್ ಪರ್ಲ್ಸ್ ಅಥವಾ ಮುತ್ತಿನ ಹಾರ ಯೋಜನೆಗೆ ಈಗ Pakistan ದ MuslimNATO ಹೊಸ ಬಲ ತುಂಬ್ತಾ ಇದೆ. ಮುನೀರ್ ಕನಸಿಗೆ ಲಿಬಿಯಾ ಹಣ, $4 billion black money deal. Yes, Pakistan ದ ಗುಪ್ತಚರ ಇಲಾಖೆ ISIಗೆ ಆಪರೇಷನ್ ಮಾಡೋಕೆ ಬ್ಲ್ಯಾಕ್ ಮನಿ ಬೇಕಲ್ವಾ, ಅದೆಲ್ಲಿಂದ ಬರುತ್ತೆ? ಇಲ್ಲ ಅಂತ ಹೇಳಿದ್ರೆ ಎಲ್ಲ ಲೀಗಲ್ ಆಗಿ ISI funding ಮಾಡಬೇಕು ಅಂತ ಹೇಳಿದ್ರೆ FATF ನೋಡ್ತಾ ಇರುತ್ತೆ. ಬ್ಲ್ಯಾಕ್ ಲಿಸ್ಟ್, ಗ್ರೇ ಲಿಸ್ಟ್ ಅಂತ ಹಾಕಿ ಪಾಕ್ ಎಕಾನಮಿಯನ್ನು ರುಬ್ತಾರೆ ಅವರು, ಇಂಟರ್ನ್ಯಾಷನಲ್ ಫಂಡಿಂಗು ಸಿಗೋಲ್ಲ. ಆದರೆ ಮನಿ ಬ್ಲ್ಯಾಕ್ ಆದರೆ ಯಾರು ಕೊಟ್ಟಿದ್ದು ಅಂತಾನೆ ಗೊತ್ತಾಗಿಲ್ಲ ಅಂದರೆ ಉಗ್ರ ಫಂಡಿಂಗ್ಗೆ. ಅದಕ್ಕೆ ಉತ್ತರ ಲಿಬಿಯಾ. ಡಿಸೆಂಬರ್ 2025ರ ಕೊನೆ ವಾರದಲ್ಲಿ ಒಂದು ಶಾಕಿಂಗ್ ರಿಪೋರ್ಟ್ ಬಂತು. ಜಗತ್ತಿನ ಕಣ್ಣು ತಪ್ಪಿಸಿ ಒಂದು ಬೃಹತ್ ಡೀಲ್ ಆಯಿತು. ಪಾಕ್ ಆರ್ಮಿ ಚೀಫ್ ಖುದ್ದು ಅಸಿಮ್ ಮುನೀರ ಲಿಬಿಯಾಗೆ ಹೋದ. ಅಲ್ಲಿನ ಲಿಬಿಯನ್ ನ್ಯಾಷನಲ್ ಆರ್ಮಿಯೊಂದಿಗೆ $4 ಬಿಲಿಯನ್ ಡೀಲ್ಗೆ ಸೈನ್ ಹಾಕಿ ಬಂದಿದ್ದಾನೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ? ಈ ಒಪ್ಪಂದ ಆಗಿರೋದು ಲಿಬಿಯಾ ಅಧಿಕೃತ ಸರ್ಕಾರ ಟ್ರಿಪೋಲಿಯಾ ಗೌರ್ಮೆಂಟ್ ಜೊತೆ ಅಲ್ಲ, ಬದಲಾಗಿ ಪೂರ್ವ ಲಿಬಿಯಾವನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿರೋ ಜನರಲ್ ಖಲೀಫಾ ಹಫ್ತಾರ್ ಅನ್ನೋ ಬಂಡಾಯ ನಾಯಕ ಅಥವಾ ವಾರ್ ಲಾರ್ಡ್ ಜೊತೆಗೆ. ಈತ ಅಲ್ಲಿನ ಅನಧಿಕೃತ ರಾಜ ಅಂತಾನೆ ಫೇಮಸ್. ಈ ಡೀಲ್ ಪ್ರಕಾರ Pakistan ತನ್ನ 16 JF-17 thunder ಯುದ್ಧ ವಿಮಾನಗಳನ್ನು ಮತ್ತು 12 ಸೂಪರ್ ಮುಷಕ್ ವಿಮಾನಗಳನ್ನು ಈ ಬಂಡಾಯ ಸೇನೆಗೆ ಮಾರ್ತಾನೆ ಮುನೀರ. ವಿಶ್ವಸಂಸ್ಥೆ ಲಿಬಿಯಾ ಮೇಲೆ ಶಸ್ತ್ರಾಸ್ತ್ರ ನಿಷೇಧ ಹೇರಿದ್ರೂ ಕೂಡ ಮುನೀರ್ ಅದನ್ನು ಲೆಕ್ಕಿಸದೆ ಡೀಲ್ ಮಾಡ್ಕೊಂಡ್ಬಂದಿದ್ದಾನೆ. ಯಾಕೊತ್ತಾ? ಈ ಬಂಡಾಯ ನಾಯಕ ಹಫ್ತಾರ್ ಬಳಿ ಲಿಬಿಯಾದ ದೊಡ್ಡ ತೈಲ ನಿಕ್ಷೇಪಗಳ ಕಂಟ್ರೋಲ್ ಇದೆ, ಕೀಗಿದೆ, ಆಯಿಲ್ ರಿಸರ್ವ್ಸ್ದು. ಸೊ ಲಿಬಿಯಾದ ಕಚ್ಚಾ ತೈಲವನ್ನು ಕಳ್ಳ ಮಾರ್ಗದಲ್ಲಿ ಮಾರಿ ಅದರಿಂದ ಬರೋ ಬ್ಲ್ಯಾಕ್ ಮನಿಯನ್ನು Pakistan ಕ್ಕೆ ಟ್ರಾನ್ಸ್ಫರ್ ಮಾಡ್ತಾನೀತ. ಈ ದುಡ್ಡು ಯಾವ ಅಕೌಂಟ್ಗೂ ಬರಲ್ಲ, IMF ಲೆಕ್ಕಕ್ಕೂ ಸಿಗಲ್ಲ, FATFಗೂ ಗೊತ್ತಾಗಲ್ಲ. ಅಡ್ಡಿ ಆತಂಕ ಇಲ್ಲದೆ ಮುನೀರನ ಕೈಗೆ ಸೇರುತ್ತೆ. ನೇರವಾಗಿ ಭಯೋತ್ಪಾದನೆಗೆ ಮತ್ತು ಭಾರತ ವಿರುದ್ಧ ಕವರ್ಟ್ ಆಪರೇಷನ್ಸ್ಗೆ ಅದನ್ನು ಮುನೀರ ಯೂಸ್ ಮಾಡ್ಬೋದು. MuslimNATO ಅಥವಾ ಈ ಮುನೀರನ ನ್ಯಾಟೋ ಇದೆಯಲ್ಲ, ಇದು ಹುಲಿನ ಅಥವಾ ಇಲಿನ? ಎಸ್, ಕಡೆ ಪ್ರಶ್ನೆ, ಇದು ಯಶಸ್ವಿ ಆಗುತ್ತಾ ಅಥವಾ ಕಾಗದದ ಹುಲಿಯಾಗಿ ಉಳಿಯುತ್ತಾ ಅಂತ. ಸದ್ಯಕ್ಕೆ ಕಾಗದದ ಮೇಲೆ ಇದು ಅದ್ಭುತವಾಗಿ ಕಾಣಿಸ್ತಾ ಇದೆ ಮುನೀರನ್ ಕಣ್ಣಿಗೆ. ಒಂದ್ ಕಡೆ ಸೌದಿ ದುಡ್ಡು, ಇನ್ನೊಂದ್ ಕಡೆ Pakistan ದ ಬಾಯ ಕಳ್ಕೊಂಡು ಹಸಿವಿನಿಂದ ತೂಕಡಿಸ್ತಾ ಇರೋ ಸೇನೆ, ದೊಡ್ಡ ಸೇನೆ, ಮತ್ತೊಂದ್ ಕಡೆ Turkey ಯ ಟೆಕ್ನಾಲಜಿ, ಇದು ಪರ್ಫೆಕ್ಟ್ ಕಾಂಬಿನೇಷನ್. ಆದರೆ ರಿಯಾಲಿಟಿ ತುಂಬಾನೇ ಕಷ್ಟ ಇದೆ. ಲೀಡರ್ ಯಾರು ಈ ಮೇಟೋಗೆ, ಮುನೀರ್ ಅರಬ್ ಟ್ರೀಟಿ ಆರ್ಗನೈಸೇಷನ್ಗೆ?
ಲೀಡರ್ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಸೌದಿ ಮತ್ತು Turkey ನಡುವೆ ಇಸ್ಲಾಮಿಕ್ ಜಗತ್ತಿನ ಲೀಡರ್ ಆಗಬೇಕು ಅನ್ನೋ ಆಸೆ ಇದೆ. ಅದರ ನಡುವೆ ಮುನೀರ ತಾನು ನುಗ್ಗಿಸ್ತಾ ಇದ್ದಾನೆ ತನ್ನ ತಲೆಯನ್ನ. ನನ್ನ ಹತ್ರ ದುಡ್ಡಿಲ್ಲ ಸರಿ, ಸೇನೆ ಇದೆ ಮತ್ತು ಅಣ್ವಸ್ತ್ರಗಳಿದ ಒಂದಷ್ಟು ಅಂಥೇಳಿ, ನಾನು ಲೀಡರ್ ಅಂಥೇಳಿ. ಹಾಗಾಗಿ ಮುನೀರನನ್ನ ಈ ಮೇಟೋದ ಸುಪ್ರೀಂ ಕಮಾಂಡರ್ ಅಂಥೇಳಿ ಇವ್ರು ಯಾರೂ ಒಪ್ಕೊಳ್ಳೋದಿಲ್ಲ, ಕಷ್ಟ ಇದೆ. ಅವ್ರನ್ನ ಒಪ್ಕೊಳ್ಳೋಕೆ ಮುನೀರಂಗೂ ಕಷ್ಟ ಇದೆ. ಜೊತೆಗೆ ಇತಿಹಾಸ ಹೇಳೋ ಪ್ರಕಾರ ಕೇವಲ ಧರ್ಮದ ಆಧಾರದ ಮೇಲೆ ರಚನೆಯಾದ ಒಕ್ಕೂಟಗಳು ಹೆಚ್ಚು ದಿನ ಬಾಳಲ್ಲ. ಹಾಗಾಗಿ ಈ ಒಕ್ಕೂಟ ಸಕ್ಸಸ್ ಆಗೋದಕ್ಕಿಂತ ಒಳ ಜಗಳದಲ್ಲೇ ಮುರಿದು ಬೀಳೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ ಇಲ್ಲಿ. 2.5 ಫ್ರಂಟ್ ವಾರ್ ಎಚ್ಚರಿಕೆ. ಎಸ್ ಸ್ನೇಹಿತರೆ, ಪೂರ್ತಿ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಇದು ಇರಿಟೇಷನ್, ಅದನ್ನ ಸಹಿಸ್ಕೋಬೇಕು ನಾವು. ಸ್ನೇಹಿತರೆ, ಮುನೀರ್ ಪಾಕ್ ಅನ್ನ ಕೇವಲ ಒಂದು ರಾಷ್ಟ್ರವಾಗಿ ಉಳಿಸಿಲ್ಲ, ಅದನ್ನ ಮಿಲಿಟರಿ ನೇಷನ್ ಆಗಿ ರೂಪಿಸ್ತಾ ಇದ್ದಾನೆ ಆತ. ಪಶ್ಚಿಮದಲ್ಲಿ ಸೌದಿ, ಉತ್ತರದಲ್ಲಿ Turkey, ಪೂರ್ವದಲ್ಲಿ ಬಾಂಗ್ಲಾ ಮತ್ತು ಆರ್ಥಿಕವಾಗಿ ಲಿಬಿಯಾ. ಮುನೀರ್ ಅಲಯನ್ಸ್ ಅಥವಾ ಈ ಮುನೀರ್ ನೇಟೋ ನಿಜವಾಗ್ಲೂ ಭಾರತಕ್ಕೆ 2.5 ಫ್ರಂಟ್ ವಾರ್ನ ಎಚ್ಚರಿಕೆಯ ಕರೆಗಂಟೆ. ಹಾಗಂತ ಭಾರತ ಕೂಡ ಏನು ಸುಮ್ಮನಿಲ್ಲ. ಸೌದಿ ಜೊತೆ ಭಾರತಕ್ಕೆ ಒಳ್ಳೆ ಸಂಬಂಧ ಇದೆ. ಬಾಂಗ್ಲಾದೊಂದಿಗೆ ಈಗ ಹಸೀನಾ ಅಲ್ಲಿಂದ ಅವ್ರನ್ನ ಹೊರಗೆ ಹಾಕಿದ್ರೇನಂತೆ. BNP ಯೊಂದಿಗೆ ಭಾರತ ವಾರ್ಮಪ್ ಆಗೋಕೆ ಪ್ರಯತ್ನ ಪಡ್ತಾ ಇದೆ. ಖಲಿದಾ ಜಿಯಾರ ಪಾರ್ಟಿಯೊಂದಿಗೆ ಭಾರತ ಒಂದು ಸ್ವಲ್ಪ ವಾರ್ಮರ್ ರಿಲೇಶನ್ಶಿಪ್ ಅನ್ನು ಬಿಲ್ಡ್ ಮಾಡೋಕೆ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಆ ಕಡೆ Turkey ಬುಡಕ್ಕೆ ಮೆಣಸಿನಕಾಯಿ ಇಡೋಕೆ ಭಾರತ ಗ್ರೀಸ್, ಸೈಪ್ರಸ್ ಆ ಭಾಗದಲ್ಲೂ ತನ್ನ ಗೇಮನ್ನ ಇನ್ನಷ್ಟು ಎನ್ಹ್ಯಾನ್ಸ್ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಮುನೀರಂಗೆ ನಿದ್ದೆಯಿಲ್ಲದ ರಾತ್ರಿಗಳನ್ನು ಕೊಡೋಕೆ ತಾಲಿಬಾನ್ನೊಂದಿಗೂ ಕೂಡ, ಅಫ್ಘಾನ್ ತಾಲಿಬಾನ್ನೊಂದಿಗೂ ಕೂಡ ಭಾರತ ಸಂಬಂಧವನ್ನು ಚೆನ್ನಾಗಿ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೆಸ್ತಾ ಇದೆ. ಹೆಂಗನ್ಸುತ್ತೆ? ಒಳ್ಳೆ ಮೂವಿ ಅಂತ ಅನ್ಸುತ್ತಲ್ವಾ ಇದು? ಜಿಯೋ ಪೊಲಿಟಿಕಲ್ ಥ್ರಿಲ್ಲರ್ ಅನ್ಸುತ್ತಲ್ವಾ? ಹಾಗೆ ಸ್ನೇಹಿತರೆ, ಮೇಲ್ನೋಟಕ್ಕೆ ಮಾಮೂಲಿ ಒಪ್ಪಂದ, ಮಾಮೂಲಿ ಭೇಟಿ ಅಂತ ಅನಿಸ್ತಾ ಇರುತ್ತೆ. ಒಳಗೊಳಗೆ ರಾಷ್ಟ್ರಗಳು ಒಂದೊಂದೇ ಪಾನನ್ನು ಚೆಸ್ ಬೋರ್ಡ್ನಲ್ಲಿ ಮೂವ್ ಮಾಡ್ತಿರ್ತವೆ. ಅದು ಅಲ್ಟಿಮೇಟ್ ಚೆಕ್ಮೇಟ್ ಆದಾಗಲೇ ನಮಗೆ ಗೊತ್ತಾಗೋದು ಇಷ್ಟೆಲ್ಲ ಮೂವ್ಸ್ ಇದರ ಹಿಂದೆ ಆಗಿ ಹೋಗಿತ್ತು ಅಂತ. ಎಲ್ಲ ರಾಷ್ಟ್ರಗಳು ಆ Geopolitics ಗೇಮನ್ನು ನಿರಂತರವಾಗಿ ನಡೆಸ್ತಾ ಇರ್ತವೆ. ಮುನೀರ ಕೂಡ ನಡೆಸ್ತಾ ಇದ್ದಾನೆ ಪಾಕ್ ಪರವಾಗಿ. Pakistan ದ ಹೊಸ ರೂಲರ್, ಮಿಲಿಟರಿ ರೂಲರ್ ಮುನೀರ. ಭಾರತ ಕೂಡ ತನ್ನ ಇಂಟ್ರೆಸ್ಟ್ಗೋಸ್ಕರ ಏನು ಮಾಡುತ್ತೋ ಅದನ್ನು ಮಾಡ್ತಾನೆ ಇದೆ. ಆದರೆ ಅಲ್ಟಿಮೇಟ್ಲಿ ಯಾರು ಅಹೇಡ್ ಇರ್ತಾರೆ ಮತ್ತು ಎಫೆಕ್ಟಿವ್ ಇರ್ತಾರೆ ಈ ಮೂವ್ಸಲ್ಲಿ, ಅದು ಮ್ಯಾಟರ್ ಆಗುತ್ತೆ. ನಿಮಗೇನನ್ಸುತ್ತೆ, ಈ ಮುನೀರನ ನ್ಯಾಟೋ ಅಥವಾ MuslimNATO ರೀತಿ ಕಟ್ಟೋಕಾತ ಪಡ್ತಿರೋ ಪ್ರಯತ್ನಗಳು ಯಶಸ್ವಿ ಆಗುತ್ತಾ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ MasthMagaa ಪ್ರೀಮಿಯಂ ಮೆಂಬರ್ಶಿಪ್ ಕುಟುಂಬವನ್ನು ಸೇರ್ಬೋದು. ಆಮೇಲೆ ಎಲ್ಲ ಮೆಂಬರ್ ಓನ್ಲಿ ವೀಡಿಯೋಸನ್ನು ನೀವು ಕೂಡ ನೋಡೋಕೆ ಶುರು ಮಾಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.